ಓಂ ಸಾಯಿರಾಮ್. ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಗಂಗಾಮಾತೆಯೊಂದಿಗಿನ ಸುದೀರ್ಘ ಮಾತುಕತೆಯ ನಂತರ ಸತ್ಯವತಿಗೆ ಕೊಂಚ ಮಟ್ಟಿಗೆ ತನ್ನ ತಪ್ಪಿನ ಅರಿವಾಗುತ್ತಿರುವುದನ್ನು ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ನದಿ ತಟದಿಂದ ನೇರ ತನ್ನ ಅರಮನೆಯತ್ತ ನಡೆದಿದ್ದಳು ಸತ್ಯವತಿ. ಅರಮನೆಯ ದ್ವಾರಕ್ಕೆ ಬರುತ್ತಿದ್ದಂತೆ ಬೇಡ ಬೇಡವೆಂದರೂ ಹಿಂದಿನ ದಿನಗಳು ನೆನಪಿಗೆ ಬರತೊಡಗಿದ್ದವು. ಅಂದು ಶಂತನು ಮಹಾರಾಜನ ಕೈ ಹಿಡಿದು ಮೊಟ್ಟ ಮೊದಲ ಬಾರಿಗೆ ಅರಮನೆಯ ದ್ವಾರಕ್ಕೆ ಬಂದಾಗ ಅದ್ಧೂರಿ ಸ್ವಾಗತ ಕಂಡು ದಂಗಾಗಿ ಹೋಗಿದ್ದಳು ಸತ್ಯವತಿ. ಭೀಷ್ಮನೇ ಮುಂದೆ ನಿಂತು ಎಲ್ಲವನ್ನು ನಡೆಸಿಕೊಡುತ್ತಿದ್ದ. ನನ್ನ ಸೌಂದರ್ಯದಿಂದಾಗಿಯೇ ನನಗಿದೆಲ್ಲವೂ ದೊರಕುತ್ತಿದೆ ಎಂದು ಮನದಲ್ಲಿಯೇ ಬೀಗಿದ್ದಳು ಅಂದು. ಆದರೆ ಇಂದು ಅಲಂಕಾರದಲ್ಲಿ ಆಸಕ್ತಿಯನ್ನೇ ಕಳೆದುಕೊಂಡಿದ್ದ ಆಕೆ ದರ್ಪಣದ ಮುಂದೆ ನಿಂತು ಅದೆಷ್ಟು ದಿನಗಳಾಗಿದ್ದವೋ. ರಾಜಮಾತೆಯ ಸ್ಥಾನಕ್ಕೆ ಧಕ್ಕೆ ಬಾರದಿರಲು ಆಭರಣಗಳನ್ನು ಧರಿಸಿಕೊಳ್ಳುತ್ತಿದ್ದಳು ಅಷ್ಟೆ. ಹೆಜ್ಜೆ ಹೆಜ್ಜೆಗೂ ಭೀಷ್ಮನನ್ನು ತುಳಿಯಲು ನೋಡುತ್ತಿದ್ದ ಅಂದಿನ ದಿನಗಳನ್ನು ನೆನೆದು ಇಂದಿನ ಆಕೆಯ ಹೆಜ್ಜೆಗಳು ಭಾರವಾಗತೊಡಗಿದ್ದವು. ಪ್ರಾಯಶಃ ಇಂಥದ್ದೊಂದು ದಿನ ಬಾರದೆ ಹೋಗಿದ್ದರೆ ಇಂದಿಗೂ ನನಗೆ ನನ್ನ ತಪ್ಪಿನ ಅರಿವಾಗುತ್ತಿರಲೇ ಇಲ್ಲವೇನೋ. ಇನ್ನೆಷ್ಟು ತಪ್ಪುಗಳು ನನ್ನಿಂದ ನಡೆದು ಹೋಗುತ್ತಿದ್ದವೋ. ಇಲ್ಲ, ಇನ್ನೂ ಹಾಗಾಗಕೂಡದು. ನನ್ನೆಲ್ಲ ತಪ್ಪುಗಳಿಗೂ ತೆರೆ ಎಳೆದು ಬಿಡಬೇಕು. ಹಸ್ತಿನಾಪುರದ ಸಿಂಹಾಸನದ ಮೇಲೆ ಧರ್ಮ ಸಂಸ್ಥಾಪನೆಯಾಗಲೇಬೇಕು ಎಂದು ನಿರ್ಧರಿಸಿದ ಆಕೆ ಹೆಜ್ಜೆಯನ್ನು ಚುರುಕುಗೊಳಿಸಿ ತನ್ನ ಅಂತಃಪುರದತ್ತ ನಡೆದಳು. ಭೀಷ್ಮ ವಿದುರರನ್ನು ಈ ಕ್ಷಣವೇ ತಾನಿದ್ದಲ್ಲಿಗೆ ಬರಹೇಳುವಂತೆ ಆಜ್ಞಾಪಿಸಿದಳು. ತಲೆಬಾಗಿ ನಮಸ್ಕರಿಸಿ ತನ್ನೆದುರು ನಿಂತ ಆ ಇಬ್ಬರು ಧೀಮಂತ ವ್ಯಕ್ತಿಗಳನ್ನು ಕಂಡಾಗ ಸತ್ಯವತಿಗೇಕೋ ಗಂಟಲುಬ್ಬಿ ಬಂದಂತಾಗಿ ಬಾಯಿಂದ ಮಾತೆ ಹೊರಡದಂತಾಗಿ ಬಿಟ್ಟಿತ್ತು. ಗುಣ, ನಡತೆ, ವಿಧೇಯತೆ, ಬುದ್ಧಿಮತ್ತೆ, ಕೆಲಸದ ಮೇಲಿನ ಶ್ರದ್ಧೆ, ಜವಾಬ್ದಾರಿಯ ಮೇಲಿನ ಕಾಳಜಿ, ಆಡಳಿತದಲ್ಲಿನ ನಿಸ್ವಾರ್ಥತೆ, ಎಲ್ಲ ಎಲ್ಲದರಲ್ಲಿಯೂ ಅವರಿಬ್ಬರಿಗೆ ಅವರಿಬ್ಬರೇ ಸಾಟಿಯಾಗಿದ್ದರು. ಮಕ್ಕಳೇ, ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮ ಯೋಗ್ಯತೆಗೆ ತಕ್ಕ ಸ್ಥಾನಮಾನ ನಿಮಗೆ ದೊರಕಿಸಿಕೊಟ್ಟು ಬಿಟ್ಟಿದ್ದರೆ ಹಸ್ತಿನಾಪುರದಲ್ಲಿ ಧರ್ಮ ನೆಲೆಯೂರಿ ಬಿಡುತ್ತಿತ್ತು. ನನ್ನ ಪತಿಗೆ ಕೊಟ್ಟ ಮಾತು ನೆರವೇರುತ್ತಿತ್ತು. ರಾಜಮಾತೆಯ ಸ್ಥಾನ ಗೌರವ ಹೆಚ್ಚಿಸಿಕೊಳ್ಳುತ್ತಿತ್ತು. ನನ್ನ ಸಣ್ಣತನ, ದುರಾಲೋಚನೆಗಳು ಎಲ್ಲವನ್ನೂ ನಾಶ ಮಾಡಿಬಿಟ್ಟವು. ನನ್ನಿಂದಾದ ತಪ್ಪನ್ನು ನಾನೇ ಸರಿಪಡಿಸಿಕೊಳ್ಳಲು ಕೊನೆಗೊಂದು ಸಲ ಸಹಕರಿಸಿಬಿಡಿ. ಇದೆಲ್ಲವನ್ನು ಹೇಳಬೇಕೆಂದು ಅಂದುಕೊಳ್ಳುತ್ತಿದ್ದಳಾದರೂ ಹೇಳಲಾಗುತ್ತಿರಲಿಲ್ಲ. ಕಣ್ಣಿಂದ ನೀರು ಧಾರಾಕಾರ ಇಳಿದು ಹೋಗುತ್ತಿತ್ತು. ಭೀಷ್ಮ ವಿದುರರಿಬ್ಬರು ಕಂಗಾಲಾಗಿ ಹೋಗಿದ್ದರು. ಏಕಾಂತದ ಆದೇಶ ನೀಡಿದ ಭೀಷ್ಮ ದಾಸಿಯರೆಲ್ಲರೂ ಹೊರಹೋಗುತ್ತಲೇ ವಿದುರನಿಗೆ, ವಿದುರ, ನೀನು ಈ ಕೂಡಲೇ ಹೋಗಿ ರಾಜಮಾತೆ ಎಲ್ಲಿಗೆ ತೆರಳಿದ್ದರೂ ಎಲ್ಲಿಂದ ಮರಳುತ್ತಿದ್ದಾರೆ ಎಲ್ಲವನ್ನೂ ತಿಳಿದುಕೊಂಡು ಬಾ. ಹಸ್ತಿನಾಪುರದ ರಾಜಮಾತೆಯ ಕಣ್ಣಲ್ಲಿ ನೀರು ತರಿಸಿದವರನ್ನು ಶಿಕ್ಷಿಸದೆ ಬಿಡಲಾರೆ ನಾನು ಎಂದಾಗ ಎಚ್ಚೆತ್ತುಕೊಂಡ ಸತ್ಯವತಿ, ಬೇಡ ಭೀಷ್ಮ, ಹಾಗೇನೂ ಮಾಡಬೇಡ. ನನ್ನ ಕಣ್ಣೀರಿಗೆ ಸ್ವತಃ ನಾನೇ ಕಾರಣಳಾಗಿರುವೆ. ಶಿಕ್ಷೆ ಕೊಡುವುದಾದರೆ ನನಗೇ ಕೊಟ್ಟು ಬಿಡು, ಮನಸಾರೆ ಸ್ವೀಕರಿಸುತ್ತೇನೆ. ಆಕೆಯ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ ಭೀಷ್ಮ, ಹಾಗೆ ಹೇಳದಿರಿ ರಾಜಮಾತೆ. ಸಿಂಹಾಸನದ ಸೇವಕ ಎಂದಾದರೂ ರಾಜಮಾತೆಗೆ ಶಿಕ್ಷೆ ಕೊಡಬಲ್ಲನೆ? ಅಧರ್ಮದ ಮಾತುಗಳನ್ನಾಡದಿರಿ. ಈಗೇನಾಯಿತೆಂದು ಇಷ್ಟೊಂದು ದುಃಖಿಸುತ್ತಿರುವಿರಿ? ಇನ್ನೇನಾಗಬೇಕಾಗಿದೆ ಭೀಷ್ಮ? ವಿವೇಚನೆ ಇಲ್ಲದೆ ನಾನು ತೆಗೆದುಕೊಂಡ ನಿರ್ಧಾರಗಳಿಂದಾಗಿ ದೃಷ್ಟಿಯಲ್ಲಷ್ಟೇ ಅಲ್ಲ, ಬುದ್ಧಿ ಹೃದಯದಲ್ಲಿಯೂ ಅಂಧನಾದವನು ಹಸ್ತಿನಾಪುರದ ಸಿಂಹಾಸನವನ್ನು ಆಳುವಂತಾಗಿದೆ. ಬಂಧುವಾಗಬೇಕಾಗಿದ್ದ ಶಕುನಿ ಬದ್ಧ ವೈರಿಯಾಗುತ್ತಿದ್ದಾನೆ ಹಸ್ತಿನಾಪುರಕ್ಕೆ. ಇದೆಲ್ಲವೂ ನಿಮ್ಮ ಗಮನಕ್ಕೆ ಅದೆಷ್ಟು ಬಂದಿದೆಯೋ ನಾನರಿಯೆ. ಆದರೆ ಒಂದಂತೂ ತಿಳಿದಿದೆ, ಇದೇ ಸ್ಥಿತಿ ಮುಂದುವರಿದರೆ ಹಸ್ತಿನಾಪುರದ ವಿನಾಶವನ್ನು ತಡೆಯಲು ಯಾರಿಂದಲೂ ಸಾಧ್ಯವಾಗದು. ಭೀಷ್ಮ ವಿದುರರು ಒಬ್ಬರನ್ನೊಬ್ಬರು ನೋಡಿಕೊಂಡರು. ನಮಗೆಲ್ಲವೂ ತಿಳಿದಿದೆ ಎಂಬುದನ್ನು ಅವರ ನೋಟವೇ ಹೇಳುತ್ತಿತ್ತು. ಭೀಷ್ಮ ಅದಕ್ಕೆ ಮಾತಿನ ರೂಪ ಕೊಟ್ಟಿದ್ದ. ಇಲ್ಲ ರಾಜಮಾತೆ, ನನಗೆ ಎಲ್ಲವೂ ತಿಳಿದಿದೆ. ಆದರೂ ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದೇನೆ ನಾನು. ಯಾವ ನಿರ್ಧಾರ ತೆಗೆದುಕೊಂಡರೆ ಏನಾಗಿ ಬಿಡುವುದೋ ಎಂಬ ಆತಂಕದಲ್ಲಿಯೇ ದಿನ ಕಳೆಯುವಂತಾಗಿ ಬಿಟ್ಟಿದೆ. ಸತ್ಯವತಿ ಅಭಯ ನೀಡುವಂತೆ ಹೇಳಿದ್ದಳು. ಇಲ್ಲ ಭೀಷ್ಮ, ಇನ್ನೂ ಆ ಆತಂಕ ಬೇಡ. ಹಸ್ತಿನಾಪುರದ ಸಿಂಹಾಸನವನ್ನು ಅಧರ್ಮದಿಂದ ರಕ್ಷಿಸಿಕೊಳ್ಳುವ ಮಾರ್ಗವೊಂದನ್ನು ಹುಡುಕಿದ್ದೇನೆ ನಾನು. ನಾನು ಈಗಿಂದೀಗಲೇ ಅರಣ್ಯದತ್ತ ಪ್ರಯಾಣ ಬೆಳೆಸಬೇಕಿದೆ. ಸಾಧ್ಯವಾದಷ್ಟು ಶೀಘ್ರದಲ್ಲಿ ಎಲ್ಲವನ್ನೂ ಸಜ್ಜುಗೊಳಿಸು ವಿದುರ ಎಂದಾಗ ಭೀಷ್ಮ ವಿದುರರಿಬ್ಬರೂ ಆಶ್ಚರ್ಯಚಕಿತರಾಗಿದ್ದರು. ರಾಜಮಾತೆ, ಇದೇನು ಹೇಳುತ್ತಿರುವಿರಿ ನೀವು? ನೀವು ವಾನಪ್ರಸ್ಥಕ್ಕೆ ತೆರಳಿಬಿಟ್ಟರೆ ಧೃತರಾಷ್ಟ್ರ ಲಗಾಮಿಲ್ಲದ ಕುದುರೆಯಂತಾಗಿ ಬಿಡುತ್ತಾನೆ. ದಯಮಾಡಿ ಇಂತಹ ನಿರ್ಧಾರ ತೆಗೆದುಕೊಳ್ಳಬೇಡಿ, ಅಂಗಲಾಚುವವನಂತೆ ಕೇಳಿದ್ದ ಭೀಷ್ಮ. ಆ ಭಯ ಬೇಡ ನಿಮಗೆ ಭೀಷ್ಮ. ನಾನು ವಾನಪ್ರಸ್ಥಕ್ಕೆ ತೆರಳುತ್ತಿಲ್ಲ, ಪಾಂಡುವಿನ ಬಳಿ ಹೋಗುತ್ತಿದ್ದೇನೆ ಅಷ್ಟೆ. ಹೇಗಾದರೂ ಮಾಡಿ ಆತ ಮತ್ತೆ ಹಸ್ತಿನಾಪುರಕ್ಕೆ ಮರಳುವಂತೆ ಮಾಡುತ್ತೇನೆ. ರಾಜಮಾತೆ, ನಿಮ್ಮ ಕಾರ್ಯಕ್ಕೆ ತಡೆಯೊಡ್ಡುತ್ತಿದ್ದೇನೆ ಎಂದು ಭಾವಿಸಬೇಡಿ. ಈ ಕಾರ್ಯ ಕೈಗೂಡಲಾರದು ಎಂದೇ ಅನ್ನಿಸುತ್ತಿದೆ ನನಗೆ. ಸನ್ಯಾಸಿ ಜೀವನ ಪಾಂಡುವಿಗೆ ಅನಿವಾರ್ಯ ಎಂಬುದು ನಿಮಗೂ ತಿಳಿದಿದೆಯಲ್ಲವೇ ಎಂದಾಗ, ಖಂಡಿತ ತಿಳಿದಿದೆ ಭೀಷ್ಮ. ಆದರೆ ನಾವೊಂದು ವಿಚಾರವನ್ನು ಮರೆತು ಬಿಟ್ಟಿದ್ದೆವು. ಸಾಂಸಾರಿಕ ಜೀವನ ನಡೆಸಲಾಗದವನು ರಾಜ್ಯಭಾರವನ್ನೂ ಮಾಡಕೂಡದು ಎಂದೇನೂ ಇಲ್ಲವಲ್ಲ. ನಾನಿಂದು ಆತನಿಗೆ ಇದನ್ನು ನೆನಪಿಸುತ್ತೇನೆ, ತಿಳಿ ಹೇಳುತ್ತೇನೆ. ಇಲ್ಲಾಗುತ್ತಿರುವ ಬೆಳವಣಿಗೆಗಳನ್ನು ಆತನ ಗಮನಕ್ಕೆ ತರುತ್ತೇನೆ. ಆತ ರಾಜ್ಯಕ್ಕೆ ಮರಳಿ ಬರುವುದನ್ನು ಬಿಟ್ಟು ಬೇರೆ ಮಾರ್ಗ ಇಲ್ಲವೇ ಇಲ್ಲ ಎಂಬುದನ್ನು ದೃಢಪಡಿಸುತ್ತೇನೆ. ಪಾಂಡು ನನ್ನ ಮಾತನ್ನು ಖಂಡಿತ ತಳ್ಳಿಹಾಕಲಾರ.
ನಾವೀಗ ಬಹಳ ಸಮಯ ತೆಗೆದುಕೊಳ್ಳುವಂತೆಯೂ ಇಲ್ಲ. ಆದಷ್ಟು ಬೇಗ ಪ್ರಯಾಣದ ಸಿದ್ಧತೆ ನಡೆಸಿಬಿಡಿ ಎಂದಾಗ ಆಕೆಯ ಆಜ್ಞೆಯನ್ನು ಪಾಲಿಸದೆ ಬೇರೆ ಮಾರ್ಗವಿರಲಿಲ್ಲ ಭೀಷ್ಮ ವಿದುರರಿಗೆ. ಪ್ರಯಾಣಕ್ಕೆ ಸಿದ್ಧತೆ ನಡೆಸಿದರು. ಸತ್ಯವತಿಯೊಂದಿಗೆ ವಿದುರನು ಪಾಂಡುವಿದ್ದಲ್ಲಿಗೆ ಹೊರಟು ನಿಂತಿದ್ದ. ಸತ್ಯವತಿ ಧೈರ್ಯ ಮಾಡಿ ಹೊಸತೊಂದು ಕಾರ್ಯಕ್ಕೆ ಹೊರಟಿದ್ದಳಾದರೂ ಅದು ಕೈಗೂಡುವುದೋ ಇಲ್ಲವೋ ಎಂಬ ಚಿಂತೆ ಅವಳನ್ನು ಮಾರ್ಗದುದ್ದಕ್ಕೂ ಕಾಡುತ್ತಿತ್ತು. ಮೊದಲು ಹಸ್ತಿನಾಪುರದಲ್ಲಾಗುತ್ತಿರುವ ಬದಲಾವಣೆಗಳನ್ನು ಕುಂತಿಯ ಗಮನಕ್ಕೆ ತಂದು ಬಿಡಬೇಕು. ಆಕೆಯ ಸಹನೆ ತಾಳ್ಮೆಗೆ ಸಾಧ್ಯವಾಗದೇ ಇರುವ ಕಾರ್ಯ ಯಾವುದೂ ಇರಲಾರದು. ಆಕೆ ಖಂಡಿತ ಪಾಂಡುವನ್ನು ಹಸ್ತಿನಾಪುರಕ್ಕೆ ಮರಳಿ ಕರೆತರುತ್ತಾಳೆ. ಒಮ್ಮೆ ಸಿಂಹಾಸನದ ಜವಾಬ್ದಾರಿಯನ್ನು ಪಾಂಡುವಿನ ಕೈಗೊಪ್ಪಿಸಿ ಬಿಟ್ಟರೆ ನನ್ನ ಕಾರ್ಯ ಮುಗಿದಂತೆ. ಇವೆಲ್ಲವೂ ಸತ್ಯವತಿಯ ಆಲೋಚನೆಗಳಾಗಿದ್ದವು ಅಷ್ಟೇ. ವಿಧಿಲಿಖಿತ ಬೇರೆಯೇ ಇತ್ತೆಂಬುದು ಆಕೆಗೂ ತಿಳಿದಿರಲಿಲ್ಲ. ಮಾರ್ಗ ಮಧ್ಯದಲ್ಲಿ ಯಾರದ್ದೋ ಶವ ಸಂಸ್ಕಾರದ ಸಿದ್ಧತೆ ನಡೆಯುತ್ತಿರುವುದನ್ನು ನೋಡಿದ ವಿದುರ ಯಾರಿರಬಹುದೆಂಬ ಕುತೂಹಲದಿಂದ ರಥದಿಂದ ಇಳಿದು ನೋಡಲು ಹೋದಾಗಲೇ ಆತನಿಗೆ ತಿಳಿದದ್ದು ಅದು ಪಾಂಡುವಿನ ಶವವೆಂದು. ವಿಷಯ ತಿಳಿದ ಸತ್ಯವತಿ ಅಲ್ಲಿಯೇ ಕುಸಿದು ಬಿದ್ದಳು. ತನ್ನ ನೋವನ್ನು ತಾನೇ ನುಂಗಿಕೊಂಡು ಸತ್ಯವತಿಯನ್ನೂ ಸಮಾಧಾನಪಡಿಸಿ ಪಾಂಡು ಮಾದ್ರಿಯರ ಶವ ಸಂಸ್ಕಾರದಲ್ಲಿಯೂ ಪಾಲ್ಗೊಳ್ಳುವ ಸಂದಿಗ್ಧ ಪರಿಸ್ಥಿತಿ ಬಂದೊದಗಿತ್ತು ವಿದುರನಿಗೆ. ಸತ್ಯವತಿಯ ನೋವಿಗಂತೂ ಕೊನೆಯೇ ಇಲ್ಲವೇನೋ ಅನ್ನಿಸಿಬಿಟ್ಟಿತ್ತು ಅವಳಿಗೆ. ಹೇ ವಿಧಿಯೇ, ಇದೇನು ಆಟವಾಡುತ್ತಿರುವೆ ನನ್ನ ಬದುಕಿನಲ್ಲಿ? ಅಷ್ಟೊಂದು ತಪ್ಪುಗಳನ್ನೆಸಗುವಾಗ ನನಗೆ ಸಹಕರಿಸಿದ ನೀನು ಒಂದೇ ಒಂದು ಸರಿಯಾದ ಕಾರ್ಯ ಮಾಡ ಹೊರಟರೆ ತಡೆಯೊಡ್ಡಿ ಬಿಟ್ಟೆಯಲ್ಲ. ಧಿಕ್ಕಾರವಿರಲಿ ನಿನ್ನ ಈ ನಡೆಗೆ. ದೋಷ ನನ್ನಲ್ಲಿದೆಯೋ ಕುರುಕುಲದಲ್ಲಿದೆಯೋ? ಸಂಘರ್ಷವಂತೂ ನನ್ನ ಬದುಕಿಗೆ ಅಂಟಿಕೊಂಡು ಬಿಟ್ಟಿದೆ. ಮನದಲ್ಲೇ ರೋಧಿಸುತ್ತಿದ್ದಾಗಲೇ ಪಾಂಡುವಿನ ಐವರು ಪುತ್ರರೂ ಆಕೆಯ ಗಮನ ಸೆಳೆದಿದ್ದರು. ಅವರ ಸಹನೆ, ಸಹಬಾಳ್ವೆ, ತ್ಯಾಗ ಮನೋಭಾವ ಎಲ್ಲವನ್ನೂ ಕಣ್ಣಾರೆ ಕಂಡಾಗ ಮನದಲ್ಲಿ ಮತ್ತೆ ಆಸೆಯೊಂದು ಚಿಗುರತೊಡಗಿತ್ತು. ಕುಂತಿ ತನ್ನ ಗುಣಗಳೆಲ್ಲವನ್ನೂ ಮಕ್ಕಳಿಗೆ ಧಾರೆ ಎರೆದಿದ್ದಾಳೆ. ಖಂಡಿತ ಆಕೆಯೇ ಹಸ್ತಿನಾಪುರಕ್ಕೆ ಯೋಗ್ಯ ರಾಜಮಾತೆಯಾಗಬಲ್ಲಳು. ಯುಧಿಷ್ಠಿರನೇ ಯೋಗ್ಯ ರಾಜನಾಗಬಲ್ಲ. ಹೇಗಾದರೂ ಮಾಡಿ ಈ ಕಾರ್ಯವನ್ನು ಕೈಗೂಡಿಸಿಕೊಳ್ಳಬೇಕು ಹಾಗೂ ಈ ಜವಾಬ್ದಾರಿಯನ್ನು ಭೀಷ್ಮ ವಿದುರರಿಗೆ ವಹಿಸಿಕೊಡಬೇಕು. ಶಾಪಗ್ರಸ್ತ ಹಸ್ತಿನಾಪುರವನ್ನು ರಕ್ಷಿಸಿಕೊಳ್ಳಬೇಕು ಎಂದು ನಿರ್ಧರಿಸಿಬಿಟ್ಟಳು. ಮರಳಿ ಹೋಗಲು ಸಿದ್ಧತೆ ನಡೆಸಿದ ವಿದುರ ಸತ್ಯವತಿಯನ್ನು ಕರೆಯಲು ಬಂದಾಗ ಸತ್ಯವತಿ ತನ್ನ ನಿರ್ಧಾರವನ್ನು ತಿಳಿಸಿಬಿಟ್ಟಳು. ವಿದುರ, ಜೀವನದುದ್ದಕ್ಕೂ ತಪ್ಪುಗಳನ್ನೇ ಮಾಡುತ್ತಾ ಬಂದಿರುವೆ ನಾನು. ನನ್ನ ಸಂತತಿಯ ಅಧಿಕಾರಕ್ಕಾಗಿ ಭೀಷ್ಮನ ಬದುಕನ್ನು ಬರಡಾಗಿಸಿದೆ. ನನ್ನ ಕುರುಡು ಪ್ರೀತಿಯಿಂದಾಗಿಯೇ ನನ್ನ ಮಕ್ಕಳು ಸಂಸ್ಕಾರಹೀನರಾದರು, ಅಲ್ಪಾಯುಷಿಗಳಾದರು. ನನ್ನ ಪ್ರತಿಷ್ಠೆಯಿಂದಾಗಿಯೇ ನಿನ್ನ ಯೋಗ್ಯತೆಯನ್ನು ಬಲಿಕೊಟ್ಟೆ. ನಿನ್ನಂತಹ ಬುದ್ಧಿವಂತ ಸಂಸ್ಕಾರವಂತ ಹಸ್ತಿನಾಪುರದ ಸಿಂಹಾಸನವನ್ನೇರಿಬಿಟ್ಟಿದ್ದರೆ ಅದೆಷ್ಟು ಸುಭಿಕ್ಷವಾಗಿರುತ್ತಿತ್ತು ರಾಜ್ಯ. ಒಳಿತಾಗುವುದಾವುದನ್ನು ಇದುವರೆಗೆ ಮಾಡಲಿಲ್ಲ ನಾನು. ಆದರೆ ಈಗ ಒಂದೇ ಒಂದು ಯೋಗ್ಯ ಕಾರ್ಯ ಮಾಡ ಹೊರಟಿರುವೆ ಹಾಗೂ ಆ ಜವಾಬ್ದಾರಿಯನ್ನು ನಿನಗೇ ವಹಿಸುತ್ತಿರುವೆ. ದಯಮಾಡಿ ನಡೆಸಿಕೊಡು ವಿದುರ.
ಕುಂತಿ ಹಾಗೂ ಐವರು ಪಾಂಡುಪುತ್ರರನ್ನು ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗು. ಯುಧಿಷ್ಠಿರನಿಗೆ ರಾಜ್ಯಾಭಿಷೇಕ ಮಾಡಿಸಲು ಭೀಷ್ಮನಿಗೆ ಹೇಳು. ಶಕುನಿಯ ಕೈಯಿಂದ ಹಸ್ತಿನಾಪುರವನ್ನು ರಕ್ಷಿಸು. ಇದು ನನ್ನ ಕೋರಿಕೆ. ಕೈ ಜೋಡಿಸಿ ನಿಂತ ರಾಜಮಾತೆಯನ್ನು ಕಂಡು ವಿದುರ ತಬ್ಬಿಬ್ಬಾಗಿ ಹೋದ. ಇಲ್ಲ ರಾಜಮಾತೆ, ಈ ಕಾರ್ಯ ನಿಮ್ಮಿಂದಲೇ ಕೈಗೂಡಬೇಕಾಗಿದೆ. ದಯಮಾಡಿ ನಮ್ಮೊಂದಿಗೆ ಹಸ್ತಿನಾಪುರಕ್ಕೆ ಬನ್ನಿ. ತಲೆಬಾಗಿ ಬೇಡಿಕೊಳ್ಳುತ್ತಿದ್ದ ವಿದುರ ತಲೆ ಎತ್ತಿ ನೋಡಿದಾಗ ಸತ್ಯವತಿ ತನ್ನ ಕೊರಳ ಹಾರ ತೆಗೆದು ಅವನತ್ತ ನೀಡಿ ಹಿಡಿದಿದ್ದಳು. ಇದು ರಾಜಮಾತೆಯ ಕೊನೆಯ ಆಜ್ಞೆಯಾಗಿರುವುದು ವಿದುರ. ವನದಲ್ಲಿ ಜೀವಿಸುವವಳಿಗೆ ಒಡವೆಗಳ ಹಂಗೇಕೆ? ಇವೆಲ್ಲವನ್ನೂ ತೆಗೆದುಕೊಂಡು ಹೋಗು. ಕುಂತಿ ರಾಜಮಾತೆಯಾದಾಗ ಬೇಕಾಗಬಹುದು. ಮುಂದೆ ಮಾತನಾಡಲು ಅವಕಾಶವೇ ಇರಲಿಲ್ಲ ವಿದುರನಿಗೆ. ರಾಜಮಾತೆಯ ಆಜ್ಞೆಯನ್ನು ಪಾಲಿಸದೆ ಬೇರೆ ದಾರಿ ಇರಲಿಲ್ಲ. ರಾಜ್ಯ, ಅಧಿಕಾರ, ಪ್ರತಿಷ್ಠೆ, ಸುಖ ಭೋಗಗಳ ಆಸೆ ಹೊತ್ತು ಕಾಡಿನಿಂದ ನಾಡಿಗೆ ಬಂದಿದ್ದ ಸತ್ಯವತಿಗೆ ನೆಮ್ಮದಿಗಿಂತ ದೊಡ್ಡ ಸಂಪತ್ತು ಇನ್ನಾವುದೂ ಇಲ್ಲ ಎಂಬುದು ತಿಳಿದು ಹೋಗಿತ್ತು. ಆ ನೆಮ್ಮದಿಯನ್ನರಸಿ ಮತ್ತೆ ನಾಡಿನಿಂದ ಕಾಡಿಗೆ ಬಂದು ನಿಂತಿದ್ದಳು. ಕೇವಲ ನಾನು ನನ್ನದು ಅಂದುಕೊಳ್ಳದೆ ನಾವು ನಮ್ಮವರು ಅಂದುಕೊಂಡಿದ್ದರೆ ಸತ್ಯವತಿಯ ಬದುಕು ಬದಲಾಗುತ್ತಿತ್ತೇನೋ. ನಮ್ಮೆಲ್ಲರೊಳಗೂ ಒಬ್ಬ ಸತ್ಯವತಿ ಇದ್ದೇ ಇರುತ್ತಾಳೆ. ಆದರೆ ಆಕೆ ತಲೆ ಎತ್ತದಂತೆ ನೋಡಿಕೊಳ್ಳಬೇಕಷ್ಟೇ ನಾವು. ನಮ್ಮನ್ನು ಎಚ್ಚರಿಸಲೆಂದೇ ವ್ಯಾಸರು ಇಂತಹದ್ದೊಂದು ಪಾತ್ರ ಸೃಷ್ಟಿಸಿ ನಮ್ಮ ಮುಂದೆ ಇಟ್ಟಿರುವರೇನೋ. ನಮ್ಮೊಳಗಿನ ಸತ್ಯವತಿಯನ್ನು ಚಿವಿಟಿ ಹಾಕುವ ಪ್ರಯತ್ನ ಮಾಡೋಣ ಎಂದು ಹೇಳುತ್ತಾ ನನ್ನ ಸತ್ಯವತಿಯ ಕತೆಗೊಂದು ಅಂತ್ಯ ಹಾಡುತ್ತೇನೆ. ಮುಂದಿನ ಸಂಚಿಕೆಗಳಲ್ಲಿ ಗಾಂಧಾರಿಯ ಬದುಕನ್ನೊಮ್ಮೆ ನೋಡಿ ಬರುವ ಪ್ರಯತ್ನ ಮಾಡುತ್ತೇನೆ. ಆತ್ಮೀಯರೇ, ಇಂತಹ ಹಲವು ಅಮೂಲ್ಯ ವಿಚಾರಗಳನ್ನು ನಿಮಗೆ ಆಪ್ತವಾಗಿಸುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ದಯಮಾಡಿ ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.